ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಇಬ್ಬರು ವೀಕ್ಷಕರು ನನಗೆ ಎರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡುವಂತಹ ಪ್ರಯತ್ನ ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ತುಮಕೂರಿನ ವೀಕ್ಷಕರೊಬ್ಬರು ಕೇಳಿದ ಪ್ರಶ್ನೆ ಏನು ಅಂತಂದ್ರೆ, ಸರ್, ನಾವು ನಿನ್ನೆ ರಾತ್ರಿ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ತುಂಬ ಆಸೆಯಿಂದ ನಮ್ಮ ಮನೆಯವರೆಲ್ಲರೂ ತಯಾರಾದ್ವಿ. ನಮ್ಮದೇ ಕಾರಲ್ಲಿ ನಾವು ಕಾರನ್ನ ಡೀಸೆಲ್ ಎಲ್ಲ ಹಾಕಿಸ್ಕೊಂಡು ಮಂತ್ರಾಲಯಕ್ಕೆ ಹೊರಟ್ವಿ. ಬಳ್ಳಾರಿ ಹತ್ರ ಹತ್ರ ಹೋಗ್ತಾ ಇರೋ ಹಾಗೇನೆ ಇದ್ದಕ್ಕಿದ್ದ ಹಾಗೆ ನಮ್ಮ ಕಾರು ಕೆಟ್ಟೋಯ್ತು. ಎಷ್ಟೇ ಪ್ರಯತ್ನ ಮಾಡಿದ್ರು ಕಾರ್ ಸ್ಟಾರ್ಟ್ ಆಗಲಿಲ್ಲ. ಜೊತೆಗೆ MANTRALAYA ಮುಟ್ಟೋದಕ್ಕೆ ನಮಗೆ ಸಾಧ್ಯನೇ ಆಗಲಿಲ್ಲ. ಯಾಕೆ ಅಂತಂದ್ರೆ ರಾತ್ರಿ 12:30 1 ಗಂಟೆ ಆಗ್ಬಿಟ್ಟಿತ್ತು. ನಾವು ಮಂತ್ರಾಲಯಕ್ಕೆ ಹೋಗಕ್ ಆಗ್ಲೇ ಇಲ್ಲ. ಅದಕ್ಕೆ ನಿಮ್ಮನ್ನ ಕೇಳ್ತಾ ಇದ್ದೀವಿ, ಇದು ಏನು ಸೂಚನೆ, ದಯವಿಟ್ಟು ತಿಳಿಸಿ ಅಂತ ತುಮಕೂರಿನ ವೀಕ್ಷಕರು ಕೇಳಿದ್ರು. ಹಾಗೇನೆ ಇನ್ನೊಬ್ಬ ಹೆಣ್ಣು ಮಗಳು ಕೇಳಿದ ಪ್ರಶ್ನೆ ಏನು ಅಂತಂದ್ರೆ, ನನ್ನನ್ನ ನೋಡೋದಕ್ಕೆ ಅಂತ ಹುಡುಗನ ಕಡೆಯವರು ಬಂದಿದ್ರು. ಹುಡುಗನ ಕಡೆಯವರು ಮತ್ತು ಅವರೆಲ್ಲರಿಗೂ, ಹುಡುಗನಿಗೂ ಮತ್ತೆ ನನಗೂ ಕೂಡ ಹುಡುಗ ಒಪ್ಪಿಗೆ ಆಯಿತು, ಹುಡುಗನಿಗೂ ನಾನು ಒಪ್ಪಿಗೆ ಆಯಿತು. ಸರಿ, ಒಪ್ಪಿಗೆ ಆಗಿದೆ, ಮುಂದಿನ ವಾರದಲ್ಲಿ ನಿಶ್ಚಿತಾರ್ಥ ಮಾಡ್ಕೊಳ್ಳೋಣ ಅಂತ ಹೇಳಿ ಮನೆಗೆ ಹೋದವರು ಎರಡೇ ದಿನದಲ್ಲಿ ನಮಗೆ ಹುಡುಗಿ ಇಷ್ಟ ಇಲ್ಲ ಅಂತ ತಿಳಿಸಿದ್ರು. ನನಗೆ ತುಂಬ ಬೇಜಾರಾಗಿದೆ. ನಾನು ರಾಘವೇಂದ್ರ ಸ್ವಾಮಿಗಳ ಭಕ್ತೆ, ರಾಯರನ್ನ ಪ್ರತಿನಿತ್ಯ ಆರಾಧಿಸ್ತೀನಿ, ಪೂಜಿಸ್ತೀನಿ, MANTRALAYAಕ್ಕೆ ಬಹಳಷ್ಟು ಸಲ ಹೋಗಿದ್ದೀನಿ. ಇದು ಯಾಕೆ ನಡೀತು ಅಂದರೆ ಇಬ್ಬರಿಗೂ ಒಪ್ಪಿಗೆ ಆಗಿದೆ, ಒಪ್ಪಿಗೆ ಆದಮೇಲೆ ಈ ನಿಶ್ಚಿತಾರ್ಥ ಬೇಡ ಅಂತ ಯಾಕೆ ಹೇಳಿದ್ರು ಅಂತ ಗೊತ್ತಾಗ್ಲಿಲ್ಲ. ಇದು ಶುಭ ಸೂಚನೆನಾ ಅಥವಾ ಅಶುಭ ಸೂಚನೆನಾ? ಅಂದರೆ ಇದು ನನ್ನ ಒಳ್ಳೆಯದಕ್ಕ ಅಥವಾ ಕೆಟ್ಟದಾಯ್ತಾ, ದಯವಿಟ್ಟು ತಿಳಿಸಿ ಅಂತ ಆ ಹೆಣ್ಣು ಮಗಳು ಕೇಳ್ಕೊಂಡ್ರು. ಇಂತಹ ಸಂದರ್ಭಗಳು ಬಂದಾಗ ಅಥವಾ ಇಂತಹ ಸಂದರ್ಭಗಳು ಬರುವುದಕ್ಕೆ ಮುಂಚೆನೆ ರಾಘವೇಂದ್ರ ಸ್ವಾಮಿಗಳ ಭಕ್ತರು ರಾಯರನ್ನ ನೀವು ಕೇಳ್ಕೊಳ್ಬಹುದು. ನೋಡಿ, ರಾಘವೇಂದ್ರ ಸ್ವಾಮಿಗಳ ಭಕ್ತರ ಮನೆಯಲ್ಲಿ, ಎಲ್ಲರ ಮನೆಯಲ್ಲೂ ರಾಯರ ಮಂತ್ರಾಕ್ಷತೆಯಂತೂ ಇದ್ದೇ ಇರುತ್ತೆ ಅಲ್ವಾ? ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯ ಮೂಲಕ ಭಕ್ತಿಯಿಂದ ರಾಯರನ್ನ ನೀವು ಕೇಳ್ಕೊಂಡ್ರೆ ನಿಮ್ಮ ಕೆಲಸ ಆಗುತ್ತಾ ಇಲ್ವಾ, ಅಂದ್ರೆ ನೀವು ಸಂಕಲ್ಪ ಮಾಡಿದಂತಹ ಕೆಲಸ ಆಗುತ್ತಾ ಇಲ್ವಾ, ನೀವು ಪ್ರಯಾಣ ಮಾಡಬೇಕಾ ಬೇಡವಾ, ಇದನ್ನ ರಾಘವೇಂದ್ರ ಸ್ವಾಮಿಗಳು ಅಕ್ಷತೆಯ ಮೂಲಕ ನಿಮಗೆ ತಿಳಿಸ್ಕೊಡ್ತಾರೆ. ಹಾಗಾದ್ರೆ ರಾಘವೇಂದ್ರ ಸ್ವಾಮಿಗಳ ಅಕ್ಷತೆಯಿಂದ ನಾವು ಶುಭ ಮತ್ತು ಅಶುಭ ಫಲಗಳನ್ನ ಹೇಗೆ ತಿಳ್ಕೊಳ್ಳೋದು ಸಾರ್ ಅಂತ ಕೇಳ್ತಾ ಇದ್ದೀರಾ? ಬನ್ನಿ ತೋರಿಸ್ತೀನಿ ನಿಮ್ಗೆ. ಆ ಕೆಲಸ ಆಗುತ್ತಾ ಅಥವಾ ಇಲ್ಲವಾ ಅನ್ನೋದನ್ನಾಗಲಿ, ಅಥವಾ ಯಾವುದೇ ಒಂದು ಶುಭ ಕಾರ್ಯವನ್ನ ಮಾಡಲು ಹೊರಟಾಗ ಆ ಶುಭ ಕಾರ್ಯ ಸರಿಯಾಗಿ ನಡೆಯುತ್ತಾ ಅನ್ನೋದಾಗಲಿ, ಅಥವಾ ಏನಾದರೂ ಬದುಕಿನಲ್ಲಿ ಕೆಟ್ಟದ್ದಾದರೆ ಅದು ನಿಮ್ಮ ಒಳ್ಳೆಯದಕ್ಕಾಗಿದೆಯಾ ಅಥವಾ ಕೆಟ್ಟದ್ದಕ್ಕಾಗಿದೆಯಾ ಅನ್ನುವುದನ್ನು ನೀವು ತಿಳಿದುಕೊಳ್ಳುವುದಕ್ಕೆ ರಾಘವೇಂದ್ರ ಸ್ವಾಮಿಗಳ ಅಕ್ಷತೆಯ ಮೂಲಕ ಅದನ್ನು ತಿಳ್ಕೊಳ್ಬಹುದು. ಅದನ್ನು ಹೇಗೆ ತಿಳ್ಕೊಳ್ಬೇಕು ನೀವು ಅನ್ನೋದನ್ನು ನಿಮಗೆ ಇವಾಗ ಹೇಳ್ಕೊಡ್ತಾ ಇದ್ದೀನಿ. ಮೊದಲು ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ಇದ್ದರೆ ರಾಯರ ಫೋಟೋ ಇಟ್ಕೊಳ್ಳಿ, ಅಥವಾ ರಾಘವೇಂದ್ರ ಸ್ವಾಮಿಗಳ ವಿಗ್ರಹ ಇದ್ದರೆ ವಿಗ್ರಹ ಕೂಡ ಇದರಲ್ಲಿ ಇಟ್ಕೊಂಡು ನೀವು ಅದನ್ನು ನೋಡಬಹುದು. ಮೊದಲನೇದಾಗಿ ನೀವೇನು ಮಾಡಬೇಕು ಅಂತಂದರೆ, ಒಂದು ರಾಘವೇಂದ್ರ ಸ್ವಾಮಿಗಳ ಫೋಟೋವನ್ನು ಇಟ್ಕೊಳ್ಳಿ, ಅದರ ಮುಂಭಾಗದಲ್ಲಿ ಒಂದು ಮಣೆಯನ್ನು ಇಟ್ಕೊಳ್ಳಿ, ಈ ರೀತಿ ಒಂದು ಮಣೆ ಇಟ್ಕೊಳ್ಳಿ. ಅದಾದ ಮೇಲೆ ಏನು ಮಾಡಬೇಕು ಅಂತಂದರೆ, ನೀವು ನಿಮ್ಮ ಮನೆಯಲ್ಲಿ ಪೂಜೆ ಮಾಡುವಂತಹ, ಪೂಜೆಗೆ ಬಳಸುವಂಥ ತಟ್ಟೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಅಕ್ಷತೆಯನ್ನು ಹಾಕಿ ಆ ತಟ್ಟೆಯನ್ನು ಈ ಮಣೆಯ ಮೇಲೆ ಇಡಬೇಕು. ನೋಡಿ, ನಾನಿಲ್ಲಿ ಒಂದು ಬೆಳ್ಳಿಯ ತಟ್ಟೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಅಕ್ಷತೆಯನ್ನು ಇಟ್ಟಿದ್ದೀನಿ. ಅದರಲ್ಲಿ ಕಾಲು ಭಾಗದಷ್ಟು ರಾಘವೇಂದ್ರ ಸ್ವಾಮಿಗಳ ಅಕ್ಷತೆ ಇದೆ. ಈ ಅಕ್ಷತೆಯನ್ನು ಇಟ್ಟ ಮೇಲೆ ರಾಘವೇಂದ್ರ ಸ್ವಾಮಿಗಳ ವಿಗ್ರಹ ಅದು ಯಾವುದಾದ್ರೂ ಆಗಬಹುದು, ಬೆಳ್ಳಿದಾದರೂ ಆಗಬಹುದು, ಪಂಚಲೋಹದ್ದಾದರೂ ಆಗಬಹುದು, ಯಾವುದಾದ್ರೂ ಆಗಬಹುದು. ಆ ರಾಯರ ವಿಗ್ರಹವನ್ನು ಈ ಮಂತ್ರಾಕ್ಷತೆ ಇಟ್ಟಿರುವಂತಹ ಈ ತಟ್ಟೆಯ ಒಳಭಾಗದಲ್ಲಿ ರಾಯರ ವಿಗ್ರಹವನ್ನು ಹೀಗೆ ಇಟ್ಕೊಳ್ಬೇಕು, ಆಯಿತಾ? ಇದಾದ ಮೇಲೆ ನೀವೇನು ಮಾಡಬೇಕು ಅಂತಂದರೆ ರಾಘವೇಂದ್ರ ಸ್ವಾಮಿಗಳ ಎರಡೂ ಭಾಗದಲ್ಲಿ ದೀಪಗಳನ್ನು ಇಡಬೇಕು. ನಾನಿಲ್ಲಿ ಈಗ ದೀಪಗಳನ್ನು ಇಡ್ತಾ ಇದ್ದೀನಿ, ಬೆಳ್ಳಿ ದೀಪ ಇಡ್ತಾ ಇದ್ದೀನಿ. ನೀವು ಯಾವ ದೀಪ ಬೇಕಾದರೂ ಇಟ್ಕೊಳ್ಳಿ. ಎರಡೂ ಭಾಗದಲ್ಲಿ ದೀಪವನ್ನು ಹೀಗೆ ಇಡಬೇಕು. ಈಗ ರಾಘವೇಂದ್ರ ಸ್ವಾಮಿಗಳಿಗೆ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಅಂದ್ಕೊಂಡಿರುವಂತಹ ಕೆಲಸ ಏನಿದೆ ಅಥವಾ ನೀವು ಶುಭ ಕಾರ್ಯ ಮಾಡೋಕ್ಕೆ ಹೊರಟಿರ್ತೀರಲ್ಲ, ಆ ಶುಭ ಕಾರ್ಯ ಏನಿದೆ ಅನ್ನುವುದನ್ನು ನೀವು ಮನಸ್ಸಿನಲ್ಲೇ ಅದನ್ನು ಸಂಕಲ್ಪ ಮಾಡಿಕೊಂಡು ರಾಯರಲ್ಲಿ ಕೇಳಿಕೊಂಡು ರಾಘವೇಂದ್ರ ಸ್ವಾಮಿಗಳಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಕೆಲಸ ಶುಭವಾಗಿ ನಡೆಯುತ್ತಾ, ಈ ಕೆಲಸ ಸರಿಯಾಗಿ ನಡೆಯುತ್ತಾ, ದಯವಿಟ್ಟು ಅದನ್ನು ನನಗೆ ತಿಳಿಸ್ಕೊಡಿ ಅಂತ ಪ್ರಾರ್ಥನೆ ಮಾಡ್ತಾ ರಾಘವೇಂದ್ರ ಸ್ವಾಮಿಗಳ ಮಂತ್ರ ಇದೆಯಲ್ಲ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಈ ಸ್ತೋತ್ರವನ್ನು 3 ಸಲ ಮನಸ್ಸಿನಲ್ಲೇ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ರಾಘವೇಂದ್ರ ಸ್ವಾಮಿಗಳಿಗೆ ನೀವು ಅಂದುಕೊಂಡಿರುವಂತಹ ಕೆಲಸ ಏನು ಅನ್ನುವುದನ್ನು ರಾಘವೇಂದ್ರ ಸ್ವಾಮಿಗಳಿಗೆ ಅದನ್ನು ಹೇಳ್ಕೊಳ್ಳಿ, ಅದನ್ನು ಸಮರ್ಪಣೆ ಮಾಡಿ. ಆ ಸಮರ್ಪಣೆ ಮಾಡಿದ ನಂತರ ರಾಘವೇಂದ್ರ ಸ್ವಾಮಿಗಳಿಗೆ ನೀವು ದೀಪದ ತುಪ್ಪದ ಆರತಿಯನ್ನು ಮಾಡಬೇಕು. ತುಪ್ಪದ ಆರತಿ 2 ಬತ್ತಿಗಳನ್ನು ಇಟ್ಕೊಳ್ಳಿ, ಹೀಗೆ ತುಪ್ಪದ ಆರತಿಯನ್ನು ರಾಘವೇಂದ್ರ ಸ್ವಾಮಿಗಳಿಗೆ ಮಾಡಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿದ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ರಾಯರಿಗೆ ತುಪ್ಪದ ದೀಪದ ಆರತಿಯನ್ನು ಮಾಡಿ ಆ ಆರತಿಯನ್ನು ರಾಯರಿಗೆ ಅದನ್ನು ಅರ್ಪಿಸಿ ಆಮೇಲೆ ನೀವು ಆರತಿಯನ್ನು ತಗೋಬೇಕು. ಮುಂದೆ ಏನು ಮಾಡಬೇಕು ಅನ್ನೋದನ್ನು ನಾನಿವಾಗ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರು ಗಮನ ಇಟ್ಟು ನೋಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ರಾಘವೇಂದ್ರ ಸ್ವಾಮಿಗಳಿಗೆ ಒಂದು ತಟ್ಟೆಯಲ್ಲಿ ರಾಯರ ಅಕ್ಷತೆಯನ್ನು ಇಟ್ಟು ರಾಘವೇಂದ್ರ ಸ್ವಾಮಿಗಳ ವಿಗ್ರಹವನ್ನು ಇಟ್ಟು ನೀವು ದೀಪ ಹಚ್ಚಿ ಆರತಿ ಮಾಡಿ ಆಯಿತು. ವಿಗ್ರಹ ಇಲ್ಲದೆ ಇರೋರು ರಾಯರ ಫೋಟೋವನ್ನು ಇಟ್ಟು ಕೂಡ ಇದನ್ನು ಮಾಡ್ಕೊಳ್ಳಿ. ಈಗ ಮೊದಲಿಗೆ ಉದಾಹರಣೆಯಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು ಯಾವುದೋ ಒಂದು ಕೆಲಸ ಅಂದರೆ ಯಾವುದೋ ಒಂದು ಉದ್ಯೋಗ ಮಾಡಬೇಕು ಅಂತ ಹೊರಟಿರ್ತೀರ, ಒಂದು ವ್ಯಾಪಾರ ಮಾಡಬೇಕು ಅಂತ ಹೊರಟಿರ್ತೀರ. ಆ ವ್ಯಾಪಾರ ನಿಮ್ಮ ಕೈ ಹಿಡಿಯುತ್ತಾ ಇಲ್ವಾ ಅನ್ನೋವಂಥ ಒಂದು ಪ್ರಶ್ನೆ ಆಗಲಿ, ಅಥವಾ ನಿಮ್ಮ ಮಕ್ಕಳಿಗೆ ಯಾವುದೋ ಒಂದು ಸಂಬಂಧ ಬಂದಿರುತ್ತೆ, ಮಕ್ಕಳಿಗೆ ಮದುವೆಯ ಸಂಬಂಧ ಬಂದಿರುತ್ತೆ. ಆ ಸಂಬಂಧ ಉತ್ತಮವಾಗಿರುತ್ತಾ ಹೇಗಿರುತ್ತೆ, ನಿಮ್ಮ ಅನುಗ್ರಹ ಕೊಡಿ ಅಂತ ರಾಘವೇಂದ್ರ ಸ್ವಾಮಿಗಳನ್ನು ಕೇಳ್ಕೊಳ್ಬಹುದು. ಹಾಗೆಯೇ ನೀವು ಯಾವುದೋ ಒಂದು ಪರೀಕ್ಷೆಯನ್ನು ಬರೆಯೋದಕ್ಕೆ ಹೊರಟಿರ್ತೀರ. ಸಾಮಾನ್ಯವಾಗಿ ಈ KAS, IAS ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬರೆಯುವಂತಹ ವಿದ್ಯಾರ್ಥಿಗಳು ನನಗೆ ಫೋನ್ ಮಾಡಿ ಕೇಳ್ತಿರ್ತಾರೆ, ಸರ್ ನಾನು ಸ್ಪರ್ಧಾತ್ಮಕ ಪರೀಕ್ಷೆ ಬರಿತಾ ಇದ್ದೀನಿ, ಆದರೆ ಅದರಲ್ಲಿ ನಾನು ಪಾಸ್ ಆಗ್ತಾ ಇಲ್ಲ, ಭಾಳಷ್ಟು ಸಲ ಪ್ರಯತ್ನ ಮಾಡ್ತಾ ಇದ್ದೀನಿ, ಅದಕ್ಕೆ ಏನು ವ್ರತ ಮಾಡಬಹುದು ಅಂತ ಕೇಳ್ತಾ ಇರ್ತಾರೆ. ನೋಡಿ, ಯಾವುದೋ ಒಂದು ವಿದ್ಯೆ ಅಥವಾ ಯಾವುದೋ ಒಂದು ಯೋಗ ನಮ್ಮ ಹಣೆಯಲ್ಲಿದ್ದಾಗ ಮಾತ್ರನೇ ಅದು ನಮಗೆ ಲಭ್ಯ ಆಗೋದು. ಅದು ಲಭ್ಯ ಆಗುತ್ತೆ ಇಲ್ಲ ಅನ್ನುವುದನ್ನು ಮಾತ್ರ ನಾವು ತಿಳ್ಕೊಳ್ಬೇಕೇ ಹೊರತು ಅದನ್ನು ಲಭ್ಯ ಇಲ್ಲದ ಯೋಗವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ನಿಮ್ಮ ಹಣೆಯಲ್ಲಿ ಆ ಉದ್ಯೋಗ ಇರೋದಿಲ್ಲ. ಉದಾಹರಣೆಗೆ ನೋಡಿ, ಯಾರೋ ಒಂದು 3 ಸಲ, 4 ಸಲ ಅಥವಾ ಒಂದು 10 ಸಲ ಸ್ಪರ್ಧಾತ್ಮಕ ಪರೀಕ್ಷೆನ ಬರೆದಿರ್ತಾರೆ. 25 ವರ್ಷ, 30 ವರ್ಷ, 40 ವರ್ಷದ ತನಕನೂ ಬರೀತಾ ಇರ್ತಾರೆ. ಆದರೆ ಆ ಸ್ಪರ್ಧಾತ್ಮಕ ಪರೀಕ್ಷೆನಲ್ಲಿ ಅವರು ಪಾಸ್ ಆಗೋದೇ ಇಲ್ಲ. ಆದರೆ ಒಂದು 21 ವರ್ಷ, 22 ವರ್ಷದ ಒಬ್ಬ ಹೆಣ್ಣು ಮಗಳು ಮೊದಲನೇ ಪರೀಕ್ಷೆಯಲ್ಲೇ ಅವಳು ಪಾಸಾಗ್ಬಿಡ್ತಾಳೆ. ಅಂದರೆ ಅವಳ ಹಣೆಯಲ್ಲಿ ಆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಾಸಾಗಿ ಆ ಉದ್ಯೋಗವನ್ನು ನಿರ್ವಹಿಸುವಂಥ ಒಂದು ಯೋಗ ಆ ಹೆಣ್ಣು ಮಗಳಿಗೆ ಇರುತ್ತೆ. ಇದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು. ನಮಗೆ ಯೋಗ ಇರುವಂಥ ವೃತ್ತಿಯಲ್ಲಿ ಮಾತ್ರ ನಾವು ಮುಂದುವರಿಯೋದಕ್ಕೆ ಸಾಧ್ಯನೇ ಹೊರತು ಬೇರೆ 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 ಉದ್ಯೋಗದಲ್ಲಿ ನಾವು ಮುಂದುವರಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ನೀವು ಯಾವುದೇ ಒಂದು ಪರೀಕ್ಷೆಗೆ ಬರೆಯೋದಕ್ಕೆ ಹೊರಟಾಗ ನನಗಲ್ಲಿ ಅದರಲ್ಲಿ ಯಶಸ್ಸು ಸಿಗುತ್ತಾ ಅಥವಾ ಇಲ್ವಾ, ನಾನು ಬೇರೆ ದಾರಿಯಲ್ಲಿ ನಾನು ನಡಿಬೇಕಾ ಅನ್ನುವುದನ್ನು ನೀವು ಪರೀಕ್ಷೆ ಮಾಡ್ಕೊಳ್ಬಹುದು. ಹಾಗೆಯೇ ನೀವು ಮನೆ ಕಟ್ಟೋದು ಯಾವುದೋ ಒಂದು ಪ್ರಯತ್ನ ಮಾಡ್ತಾ ಇರ್ತೀರ, ಸೈಟ್ ತಗೊಳ್ಳೋದು ಇನ್ನೊಂದು ಏನೋ ಒಂದು ಪ್ರಯತ್ನ ಮಾಡ್ತಾ ಇರ್ತೀರ. ಇಷ್ಟು ದಿನಗಳಲ್ಲಿ ಹಣದ ಹೊಂದಾಣಿಕೆಯಾಗಿ ನಾವು ಮನೆ ಕಟ್ಟಲು ಆರಂಭ ಮಾಡಬಹುದಾ ಅಂತ ರಾಯರನ್ನು ನೀವು ಕೇಳ್ಕೊಳ್ಬಹುದು. ಒಂದು ನೆನಪಿಡಿ, ಇದು ನೀವು ಭಕ್ತಿಯಿಂದ ಎಷ್ಟು ನಂಬಿಕೆಯಿಂದ ಶ್ರದ್ಧೆಯಿಂದ ರಾಯರನ್ನು ನಂಬಿ ಇದನ್ನು ಕೇಳ್ಕೊಳ್ತೀರಾ ಅಷ್ಟೇ ಶುಭವಾಗಿ, ಅಷ್ಟೇ ಕರಾರುವಕ್ಕಾಗಿ ರಾಯರು ನಿಮಗೆ ಅದನ್ನು ಸೂಚನೆ ಕೊಡ್ತಾರೆ. ಇಲ್ಲಿ ನಿಮ್ಮ ಭಕ್ತಿಯನ್ನು ನೀವು ಪರೀಕ್ಷೆ ಮಾಡ್ಕೊಳ್ತಿದ್ದೀರೇ ಹೊರತು ರಾಯರನ್ನಲ್ಲ. ಇದು ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರು ನೆನಪಿಟ್ಕೋಬೇಕು. ನಿಮ್ಮ ಭಕ್ತಿ ಎಷ್ಟು ರಾಯರ ಮೇಲಿದೆ ಆ ಭಕ್ತಿಗೆ ಅನುಗುಣವಾಗಿ ರಾಯರು ಇಲ್ಲಿ ಹೇಳ್ತಾರೆ. ಈಗ ನೀವೇನು ಮಾಡಬೇಕು ಅಂತಂದರೆ, ರಾಘವೇಂದ್ರ ಸ್ವಾಮಿಗಳಿಗೆ ಮಹಾಮಂಗಳಾರತಿ ಮಾಡಿ ತಟ್ಟೆಯಲ್ಲಿ ರಾಯರ ವಿಗ್ರಹವನ್ನಿಟ್ಟು ಅಥವಾ ಫೋಟೋವನ್ನು ಇಟ್ಟು ನೀವು ಅದರ ಮುಂದೆ ಕೂತಿದ್ದೀರಾ. ನೀವಿವಾಗ ಪ್ರಾರ್ಥನೆ ಮಾಡ್ಕೋಬೇಕು. ಕಣ್ಣು ಮುಚ್ಚಿ ರಾಯರನ್ನ, ಮಂತ್ರಾಲಯದಲ್ಲಿ ರಾಯರ ಬೃಂದಾವನ ಏನಿದೆ ಆ ಬೃಂದಾವನವನ್ನು ಕಣ್ಣು ಮುಂದೆ ತಂದ್ಕೊಳ್ಬೇಕು. ಕಣ್ಣು ಮುಂದೆ ತಂದ್ಕೊಂಡು ರಾಯರಲ್ಲಿ ಕೇಳ್ಕೋಬೇಕು. ಕೇಳಿಕೊಂಡು ನಾನು ಮಾಡ್ತಾ ಇರುವಂಥ ಈ ಪ್ರಯತ್ನ ಅದು ಒಳ್ಳೆಯದಾಗತ್ತಾ, ಶುಭ ಆಗತ್ತಾ ಅಥವಾ ಏನು ಅದರಿಂದ ಅಶುಭ ಆಗುತ್ತಾ ಅನ್ನೋದನ್ನು ನನಗೆ ತಿಳಿಸ್ಕೊಡಿ ಅಂತ ಕೇಳ್ಕೊಳ್ತಾ, ಈ ತಟ್ಟೆಯಲ್ಲಿರುವಂಥ ಅಕ್ಷತೆಯಲ್ಲಿ ಈ ಎರಡು ಬೆರಳಿನಲ್ಲಿ ಅಕ್ಷತೆಯನ್ನು ಹೀಗೆ ತಗೊಂಡು ಒಂದೇ ಸಲ ತಗೊಂಡ್ಬಿಡ್ಬೇಕು. ಆ ಅಕ್ಷತೆಯನ್ನು ಒಂದು ಪೇಪರ್ ಮೇಲೆ, ಬಿಳಿ ಪೇಪರ್ ಮೇಲೆ ಹಾಕ್ಕೊಳ್ಳಿ. ಹೀಗೆ ಹಾಕ್ಕೋಬೇಕು. ಹಾಕೊಂಡ ನಂತರ ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಅಕ್ಷತೆ ಇದೆ, ಕಾಣಿಸ್ತಾ ಇದೆ ಅಲ್ವಾ? ಇದು ಎಷ್ಟು ಅಕ್ಷತೆ ಇದೆ ಅನ್ನುವುದನ್ನು ನೀವು ಎಣಿಸಬೇಕು. ಅದು ಸಮಸಂಖ್ಯೆಯಲ್ಲಿ ಇದ್ದರೆ ನಿಮ್ಮ ಕೆಲಸ ಶುಭದಾಯಕ, ಅದು ಆಗುತ್ತೆ, ಅದು ಒಳ್ಳೆಯದಾಗುತ್ತೆ ಅಂತ ಅರ್ಥ. ಒಂದು ವೇಳೆ ಅದು ಬೆಸ ಸಂಖ್ಯೆಯಲ್ಲಿ ಇದೆ ಅನ್ನೋದಾದರೆ ಇದು ಪ್ರಯತ್ನ ವ್ಯರ್ಥ, ಇದು ಬೇಡ ಅಂತ ರಾಯರು ನಿಮಗೆ ಹೇಳ್ತಿದ್ದಾರೆ ಅಂತ ಅರ್ಥ. ನೋಡಿ, ಇಲ್ಲಿ ನಾನು ಈಗ ಅಕ್ಷತೆಯನ್ನು ಹಾಕಿದ್ದೀನಿ. ಇದು ಎಷ್ಟು ಅಕ್ಷತೆ ಕಾಳುಗಳಿದೆ ಅನ್ನೋದನ್ನು ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. 1 2 3 3 2 5 6 7 3 10 3 13 13 2 15 15 2 17 2 19 19 20 2 22 22 ರಾಘವೇಂದ್ರ ಸ್ವಾಮಿಗಳ ಅಕ್ಷತೆ ಇಲ್ಲಿದೆ. ಆದ್ದರಿಂದ ಇದು ಸಮಸಂಖ್ಯೆಯಲ್ಲಿ ಇರೋದ್ರಿಂದ ನೀವು ಸಂಕಲ್ಪ ಮಾಡಿಕೊಂಡಂತಹ ಆ ಕೆಲಸ ಅದು ಶುಭವಾಗುತ್ತೆ ಅಂತ ನೀವು ತಿಳ್ಕೊಳ್ಬೇಕಾಗತ್ತೆ. ಅಥವಾ ಬೆಸ ಸಂಖ್ಯೆಯಲ್ಲಿ ಇಲ್ಲಿ 22 ಇದೆ, 23 ಬಂದಿದ್ರೆ ಅದು ಅಶುಭ ಅಥವಾ ಅದು ಆಗೋದಿಲ್ಲ, ಆ ಕೆಲಸ ಆಗೋದಿಲ್ಲ ಅಂತ ನೀವು ಭಾವಿಸಬೇಕು. ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೆ ಒಂದು ಶುಭ ಕಾರ್ಯವನ್ನ ಮಾಡಲು ಹೊರಟಾಗ ಆ ಶುಭ ಕಾರ್ಯ ಮಾಡಬಹುದಾ ಬೇಡವಾ, ಅಥವಾ ಎಲ್ಲೋ ಒಂದು ಕಡೆ ಪ್ರಯಾಣ ಮಾಡಲು ಹೊರಟಾಗ ಆ ಪ್ರಯಾಣ ಮಾಡಬಹುದಾ ಬೇಡವಾ, ಅಥವಾ ಯಾವುದೋ ಒಂದು ಪರೀಕ್ಷೆಗೆ ಬರೆಯುವಾಗ ಆ ಪರೀಕ್ಷೆಗೆ ಬರೆದು ನಾನು ಅದರಲ್ಲಿ ಪಾಸಾಗುವಂತಹ ಯೋಗ ನನಗಿದೆಯಾ ಇಲ್ಲವಾ ಅನ್ನುವುದನ್ನು ತಿಳ್ಕೊಳ್ಳೋದಕ್ಕೆ, ಹಾಗೆಯೇ ಒಂದು ಹೊಸ ವ್ಯಾಪಾರವನ್ನು ಉದ್ಯೋಗವನ್ನು ಆರಂಭ ಮಾಡುವಾಗ ಆ ಉದ್ಯೋಗ ನನಗೆ ಕೈ ಹಿಡಿಯುತ್ತಾ ಇಲ್ಲವಾ ಅನ್ನುವುದನ್ನು ತಿಳಿದುಕೊಳ್ಳಲು, ಸರಳವಾಗಿ ತಿಳಿದುಕೊಳ್ಳಲು, ರಾಯರ ಮೂಲಕ ತಿಳಿದುಕೊಳ್ಳಲು, ರಾಯರ ಅಕ್ಷತೆಯ ಮೂಲಕ ತಿಳಿದುಕೊಳ್ಳಲು ಏನು ಮಾಡಬೇಕು ಅನ್ನೋದನ್ನ ನಿಮಗೆಲ್ಲ ತೋರಿಸಿದ್ದೀನಿ. ನೀವು ಶ್ರದ್ಧಾ ಭಕ್ತಿಯಿಂದ ಇದನ್ನ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ನೀವು ಏನು ಮಾಡಬಹುದು ಅನ್ನುವ ಸೂಚನೆಯನ್ನ ರಾಘವೇಂದ್ರ ಸ್ವಾಮಿಗಳು ಕೊಟ್ಟೇ ಕೊಡ್ತಾರೆ. ಒಂದು ಸಲ ನಿಮ್ಮನ್ನ ನೀವು ಪರೀಕ್ಷಿಸಿಕೊಳ್ಳಿ ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.